ಯಾಕಂದರೆ ಮೊದಲೆಲ್ಲ ಮೀಡಿಯಾ ಅಂದರೆ ಅದು ಸತ್ಯನ ಪರ ಅಂತ ಒಂದು ಮಾತಿತ್ತು ಆದರೆ ಇವತ್ತು ಮೀಡಿಯಾಗೆ ವಿರುದ್ಧವಾಗಿ ದೈತ್ಯಾಕಾರವಾಗಿ ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟಿದ್ದೆ ಸೋಷಿಯಲ್ ಮೀಡಿಯಾ ಏನಂದರೆ ಇವತ್ತು ಅಲ್ಲಿ ಸತ್ಯವೂ ಇದೆ ಸುಳ್ಳು ಇದೆ ಅದನ್ನು ಆಯ್ಕೆ ಮಾಡಿಕೊಡೋಂಥ ಜವಾಬ್ದಾರಿ ಮತ್ತು ಆ ವಿವೇಕ ಶಕ್ತಿ ನಂಬಿರಬೇಕಷ್ಟೆ ಆದರೆ ನಾವು ಸುಳ್ಳನ್ನು ನಂಬೋದರಲ್ಲಿ ಸತ್ಯವನ್ನು ನಂಬೋದು ಇದರ ಪೈಪೋಟಿಯಿಂದಾಗಿ ಮೀಡಿಯಾ ಕೂಡ ಇವತ್ತು ಸತ್ಯವನ್ನು ಹೇಳಬೇಕಾಗಿದೆ ಅನಿವಾರ್ಯವಾಗಿ ಸುಳ್ಳಿರುವಂತ ಪರಿಸ್ಥಿತಿಗಳು ನಾವಿರ್ತೀವಿ ಈ ರೀತಿಯ ಸವಾಲುಗಳಲ್ಲಿ ನಾವು ತಿಳಿದೇವೆ ಇವತ್ತು ನಮಗೆಲ್ಲ ಬನಸಿಕೆ ಜಿಲ್ಲಾ ವರದಿಗಾರ ಸಂಯುಕ್ತ ನಾಯಕರು ಇಲ್ಲಿ ನಾನು ಉದಯಾವಳಿ ಜಿಲ್ಲಾ ವರದಿಗಾರ ಗಣೇಶ್ ನಾವೆಲ್ಲ ಕೂಡ ಲಾಸ್ಟ್ ಎಂಪಾರ್ಟೆನ್ಸ್ ಅಂತರಿಸಿದ್ದೇನೆ ಭಾವನೆ ಅಂದ್ರೆ ಕೊನೆಯ ಸಾಮ್ರಾಟ ಸಾಮ್ರಾಜ್ಯ ನಾವೆಲ್ಲ ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಪತ್ರಿಕೋದ್ಯಮದ ವ್ಯವಸ್ಥೆ ಇದೇ ರೀತಿ ಮುಂದುವರಿಯುತ್ತೆ ಅನ್ನೋ ಒಂದು ನಂಬಿಕೆ ಖಂಡಿತವಾಗಿ ಇಲ್ಲ ಇವತ್ತು ಈ ರೀತಿಯಾದ ವ್ಯವಸ್ಥೆ ಮುಕ್ತವಾಯ್ತು ಅಂತ ಒಂದು ಭಾವನೆ ನಮಗಿಲ್ಲ ಯಾಕಂದ್ರೆ ಪತ್ರಿಕೆಗಳು ಕ್ರಮೇಣವಾಗಿ ಡಿಜಿಟಲ್ ಮೀಡಿಯಾ ಆಗಿ ಬದಲಾವಣೆ ಆಗ್ತಾ ಇದೆ ಕೇವಲ ನಾಮಕಾವಸ್ಥೆಗೆ ಮಾತ್ರನೇ ಪ್ರಿಂಟ್ ಮೀಡಿಯಾ ಇವತ್ತು ಬದಲಾವಣೆ ಆಗ್ತಾ ಇರ್ತದ ಕೇವಲ ನಾಮಕಾವಸ್ಥೆ ಆದರೆ ಇವತ್ತು ಪ್ರಚಾರಣೆ ಆಗಿರ್ಬೋದು ಉದಯಾರಣ ಆಗಿರ್ಬೋದು ಆಗಿರ್ಬೋದು ವಿಜಯಾವಣೆ ಆಗಿರ್ಬೋದು ಎಲ್ಲ ಪತ್ರಿಕೆಗಳು ಅನಿವಾರ್ಯವಾಗಿ ಪ್ರಿಂಟ್ ಮೀಡಿಯಾನ ಶುರು ಮಾಡ್ತಿದ್ದೀವಿ ನಾವು ಆದ್ರೆ ಇದೇ ಪ್ರಿಂಟ್ ಮೀಡಿಯಾ ಇನ್ನೂ ಇಲ್ಲ ವರ್ಷ ಹೊಡಿತದ್ದು ನಂಬಿಕೆ ಒಂದು ಧೈರ್ಯ ನಮಗೆ ಒಂದು ಹೇಳೋಕ್ಕೆ ಸ್ಥಿತಿಯಲ್ಲಿ ಇವತ್ತು ನಾವೆಲ್ಲ ಅಡ್ಡಿ ಆಗ್ತಿದೆ ಆಗ್ತಿದೆ ಅಂದ್ರೆ ನಮ್ಮ ಪತ್ರಿಕಾ ಸಂಸ್ಥೆಗಳು ಇನ್ನೊಬ್ಬರ ಜಿಲ್ಲಾ ವರ್ಗಿಗಾರನ್ನ ಅಷ್ಟೇ ಸಂಭವ ಕೊಟ್ಟು ನೆನೆ ಕೊಡೋದು ಅವರು ಅವ್ರು ಯಾರೊಬ್ಬರನ್ನ ಸುಮ್ಮನೆ ಕೊಟ್ಟು ಯಾರೋ ಒಬ್ರು ಇಟ್ಕೋದು ಸುಮ್ಮನೆ ನಾನು ಈ ಇರುವಂತ ಪರಿಸ್ಥಿತಿ ಹೊಟ್ಟಿದೆ ಸೊ ಆ ನಿಟ್ಟಿನಲ್ಲಿ ಇವತ್ತು ನಮ್ಮೆಲ್ಲ ಜೀವನ ಮತ್ತು ಭವಿಷ್ಯ ಪತ್ರಿಕಾ ಮತ್ತು ಭವಿಷ್ಯ ಇವತ್ತು ದೋಲಾಯಮಾನ ಪರಿಸ್ಥಿತಿ ಗೊಂದಲಮಯವಾಗಿದೆ ಗಂಧನಮವಾಗಿದೆ ಸವಾಲುಗಳನ್ನು ಎದುರಿಸಬೇಕಾಗಿರುವಂತಹ ಪರಿಸ್ಥಿತಿ ಇದೆ ಇವತ್ತಿನ ಸನ್ನಿವೇಶದಲ್ಲಿ ಒಬ್ಬ ನಾಲ್ಕು ಜನವನ್ನ ಗಮಸ್ಕೋಬೇಕು ಅಂತ ಅನಿಸ್ತಾ ಇದೆ ಯಾಕಂದ್ರೆ ಅವರ ಆದರ್ಶಗಳನ್ನ ನಾವು ಪಾಲಿಸಿದ್ರೆ ಖಂಡಿತವಾಗಲು ಪತ್ರಿಕೋದ್ಯಮವನ್ನ ಮುಂದಿನ ಮೂರು ವರ್ಷಗಳನ್ನ ಕೂಡ ಅಂತ ನನ್ನ ಭಾವನೆ ಮೊದಲಿಗೆ ನಾನು ಪ್ರಯಾಣ ಕಾಣಿಸ್ಕೋದಿಲ್ಲ ಕನ್ನಡದ ಮೊದಲ ಪತ್ರಿಕೆಯನ್ನ ಆರಂಭಿಸಿದಂತ ಮಂಗಳೂರು ಸಮಾಚಾರವನ್ನ ಆರಂಭಿಸಿದಂತ ಮಾದರಿ ಹರ್ಮನ್ ಮುಗೀನ್ ಅವರನ್ನ ನಾವು ಗಮನಿಸ್ಕೊಳ್ತೀನಿ ಅವರು ಆ ಮೊದಲ ಪತ್ರಿಕೆಯ ಸಂಪಾದಕೀಯದಲ್ಲಿ ಒಂದು ವಿಷಯವನ್ನು ಬರೀತಾರೆ ನಾನು ಈ ಪತ್ರಿಕೆಯನ್ನ ಯಾಕೆ ಆರಂಭಿಸ್ತೀನಿ ಅಂದ್ರೆ ಇವತ್ತು ಸುಳ್ಳು ಜನರಿಗೆ ಮುಟ್ಟುವ ಒಳಗಾಗಿ ಸತ್ಯ ಜನರಿಗೆ ಮುಟ್ಟುವ ಒಳಗಾಗಿ ಸುಳ್ಳು ಅನ್ನುವಂಥದ್ದು ಪೇಟೆ ಬೀದಿಯಲ್ಲಿ ಎಲ್ಲ ಊರೆಲ್ಲ ಒಳಗಡೆ ಒಂದು ಇರ್ತದೆ ಇದಕ್ಕೆ ಉಚಿತವಾಗಿ ಸತ್ಯವನ್ನು ಮಾತ್ರ ತಿಳಿಸ್ಕೊಳ್ಕೋ ಕಾರಣಕ್ಕಾಗಿ ನಾನು ಈ ಪತ್ರಿಕೆಯನ್ನ ಮೊದಲ ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನ ಅವರು ಮೊದಲ ಸಂಪಾದಕೀಯದಲ್ಲಿ ಹೇಳ್ತಾರೆ ಅಂದ್ರೆ ಅವರು ಮೊದಲ ಪತ್ರ ನನ್ನ ಪತ್ರಿಕೆ ಸತ್ಯದ ಆಗಿದೆ ಇಟಗಿ ಆಗಿದೆ ಅನ್ನೋ ಮಾತನ್ನು ಕೂಡ ಅವ್ರು ಹೇಳ್ತಾರೆ ಸೊ ಹಾಗಾಗಿ ಪತ್ರಿಕೋದ್ಯಮ ಅನ್ನುವಂಥದ್ದು ಸತ್ಯವನ್ನು ಮಾತ್ರ ಪ್ರತಿಭಾಗಿಸಿಕೊಂಡು ಒಂದು ಪಾಠವನ್ನು ಅವರ ಬಗ್ಗೆ ಕನ್ನಡ ಪತ್ರಿಕೋದ್ಯೋಗದ ಮೊದಲ ಪತ್ರಿಕೆಯ ಮೊದಲ ಸಂಚಿಕೆಯಲ್ಲೇ ಕೊಟ್ಟಿದ್ದಾರೆ ಸೊ ಅದು ನಮ್ಮ ಪತ್ರಿಕಾತ್ರೆಗೆ ಇವತ್ತು ಬಹಳ ದೊಡ್ಡ ಪಾಠ ಆಗ್ಬೇಕಾಗಿದೆ ಇನ್ನೊಬ್ಬ ವ್ಯಕ್ತಿ ನಾವು ಅವರನ್ನ ದೇಶದ ಮಹಾತ್ಮ ಗಾಂಧಿ ಅಂತ ಕರಿತೀವಿ ರಾಷ್ಟ್ರಪಿತ ಅಂತ ಕರಿತೀವಿ ಇವರು ದಕ್ಷಿಣ ಆಫ್ರಿಕಾದಲ್ಲಿರ್ತಾರೆ ಅವರಿಗೆ ಸಮಸ್ಯೆಗಳು ಗೊತ್ತಾಗುತ್ತೆ ಅಸ್ಪೃಶ್ಯತೆ ಅನುಭವದಲ್ಲಿ ಭಾರತೀಯರನ್ನ ಕಪ್ಪು ಬಿಡುಪುರ ಮತ್ತೆ ಇರುವಂತಹ ಸಮಸ್ಯೆ ಅನುಭವಗಳ ಮೇಲೆ ಅಲ್ಲಿ ಅವರು ಅನುಭವ ಓದಬಹುದಂತದವರು ಓಡಾಡೋದಲ್ಲಿ ಒಂದು ಪತ್ರಿಕೆ ಶುರು ಮಾಡ್ತಾರೆ ಅಲ್ಲಿ ಬಹಳ ವಿಚಾರ ಇಲ್ಲಿ ಇಂಡಿಯನ್ಸ್ ಒಪಿನಿಯನ್ ಅಂತ ಒಂದು ಅವರು ಅಲ್ಲಿ ಆರಂಭಿಸ್ತಾರೆ ಆ ಪತ್ರಿಕೆಯ ಮೂಲ ಅಂತ ಏನಪ್ಪಾ ಅಂದ್ರೆ ದಕ್ಷಿಣ ಆಫ್ರಿಕಾದಲ್ಲಿ ಕರಿಯ ಭಾರತೀಯರು ಏನು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ ಅನ್ನೋಂಥದ್ದನ್ನು ಅವರು ಆ ಪತ್ರಿಕೆಯ ಮೂಲಕ ಪ್ರತಿಪಾದಿಸ್ತಾರೆ ಭಾರತಕ್ಕೆ ಬರ್ತಾರೆ ಭಾರತದಲ್ಲಿ ಇಂಡಿಯಾ ಅಂತ ಒಂದು ಪತ್ರಿಕೆಯನ್ನ ಆರಂಭಿಸ್ತಾರೆ ಅದರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ ಸ್ವಾತಂತ್ರ್ಯ ಸಮರಕ್ಕೆ ಯುವ ಪೀಳಿಗೆಯನ್ನು ಯುವಕರನ್ನ ಸಜ್ಜುಗೊಳಿಸೋದಕ್ಕೆ ಆ ಪತ್ರಿಕೆಯನ್ನ ಅವರು ನಡೆಸಿಕೊಳ್ತಾ ಇರ್ತಾರೆ ಆ ನಂತರ ನವಜೀವನ ಪತ್ರಿಕೆಯನ್ನ ಗುಜರಾತಿ ಮತ್ತು ಸ್ಥಳೀಯ ಭಾಷೆಗಳಲ್ಲಿ ಪ್ರಕಟ ಮಾಡ್ತಾರೆ ಅದರ ಉದ್ದೇಶ ಕೂಡ ಸ್ವಾತಂತ್ರ್ಯ ಚಳುವಳಿಗೆ ಪೂರಕವಾದ ಒಂದು ಲೇಖನಗಳನ್ನ ಸ್ಥಳೀಯರಿಗೆ ಗೊತ್ತಾಗಲಿ ಅಂತ ಸ್ಥಳೀಯ ಭಾಷೆಯಲ್ಲಿ ಪ್ರಕಟ ಮಾಡ್ತಾರೆ ಇನ್ನೂ ಬಹಳ ಮುಖ್ಯವಾಗಿ ಮಹಾತ್ಮ ಗಾಂಧೀಜಿಯವರು ಇನ್ನೊಂದು ಪತ್ರಿಕೆಯನ್ನು ಕೂಡ ಆರಂಭಿಸ್ತಾರೆ ಅದು ಹರಿಜನ ಅಂತ ಒಂದು ಪತ್ರಿಕೆಯನ್ನು ಆರಂಭಿಸ್ತಾರೆ ಅದರ ಮೂಲ ಉದ್ದೇಶ ಈಗಿನ ಅಸ್ಪೃಶ್ಯರನ್ನ ಕೂಡ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸಿಕೊಳ್ಳುವಂತವೇ ಅದರ ಮುಖ್ಯ ಉದ್ದೇಶ ಕೂಡ ಆಗಿರ್ತದೆ ಸೊ ಹಾಗಾಗಿ ಮಹಾತ್ಮ ಗಾಂಧಿ ಅವರು ಒಂದು ವಿಚಾರವನ್ನು ನಂಬಿದ್ದಾರೆ ಪತ್ರಿಕೆಗಳ ಮೂಲಕ ಇಡೀ ಸಮಷ್ಟಿಯಲ್ಲ ಜನರ ಮನೋಭಾವನೆಗಳನ್ನ ನಾವು ಪೂರ್ಣೀಕರಿಸಬಹುದು ಅವರ ಭಾವನೆಗಳನ್ನ ನಾವು ಏಕೀಕರಿಸಬಹುದು ಮತ್ತೆ ಅವರ ಅವರಿಗೆ ಯಾವ ರೀತಿಯ ದಿಕ್ಕಲ್ಲಿ ಸಾಕಬೇಕು ನಾವು ಏನನ್ನ ನಾವು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋ ರೀತಿಯಾದ ಆಯ್ಕೆಗಳನ್ನ ನಾವು ಪತ್ರಿಕೆ ಮೂಲಕ ಕೊಡಬಹುದು ಅನ್ನೋ ಒಂದು ವಿಚಾರವನ್ನು ಅವರು ಅರ್ಥಮಾಡಿರ್ತಾರೆ ಹಾಗಾಗಿ ಅವರು ತಮ್ಮ ನಾಲ್ಕು ಪತ್ರಿಕೆಗಳಲ್ಲಿ ಈ ರೀತಿಯಾದ ವಿಚಾರವನ್ನ ಕೊಡ್ತಾರೆ ಇವತ್ತಿನ ಪ್ರಸಕ್ತರು ಕೂಡ ಮಹಾತ್ಮ ಗಾಂಧೀಜಿಯವರು ಯಾಕೆ ಕೊಡಿ ನೀವು ಸಾಕು ಅಂತ ಹೇಳಿದ್ರೆ ಅನೇಕ ಕುಮಾರಿಗೆ ಐದು ಲಕ್ಷ ಕೊಡಿ ಅಂತ ಪತ್ತೂರು ಮಂಜುನಾಥ ಒಂದು ನಾವು ಐದು ಲಕ್ಷ ಕೊಟ್ಟರೆ ಸಂತೋಷ ಅಂತ ಹೇಳ್ಬಿಟ್ಟು ಹೊರಗಡೆ ಮಾಡಿಕೊಂಡ್ರೆ ಪತ್ತೂರು ಅಂತ ಒಂದು ಆತ್ಮಸ್ತಿ ಹುಟ್ಟಿದಪ್ಪ ಅನಿಸುತ್ತೆ ಐದು ಲಕ್ಷ ನಾನು ಹನ್ನೊಂದು ಲಕ್ಷ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಗಂಟಾ ಘೋಷಣೆ ಮಾಡಿದ್ರು ಬಹಳ ಸಂತೋಷ ಆಗುತ್ತ ನಾವು ಅನಿಲ್ ಕುಮಾರ್ ಅವ್ರಾವೆಲ್ಲ ಚರ್ಚೆ ಮಾಡಿದಾಗ ನೀವು ಹನ್ನೊಂದು ಲಕ್ಷ ತಗೊಂಡು ಏನ್ ಮಾಡ್ತೀರಿ ಇದೆಲ್ಲ ಇಂಟೀರಿಯರ್ ಇಷ್ಟ ಆಗ್ತದೆ ಇಂಟೀರಿಯರ್ ಮಾಡಕ್ಕೆ ಎ ಸಿ ಮಾಡೋದಕ್ಕೆ ಮಾಡಕ್ಕೆ ಎಷ್ಟ ಆಗ್ತದೆ ಅಂತಿಟ್ಟು ನಮ್ಗೆ ಗೊತ್ತಿಲ್ಲ ಎಷ್ಟು ಆಗ್ತದೆ ನೀವೇ ಎಸ್ಟಿಮೇಟ್ ಮಾಡ್ಕೊಂಡು ನೀವೇ ಏನ್ ಮಾಡ್ತೀರೋ ಮಾಡ್ಕೊಡ್ಬೇಕು ಅಂತ ನಾವು ಹೇಳಿದಾಗ ಒಂದೇ ಮಾತಲ್ಲಿ ಅವರು ಈ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಖರ್ಚು ಮಾಡಿ ಅವರೇ ಸ್ವಂತ ಸ್ವಂತ ನಮಗೇನು ಯಾರು ಕೊಡಲಿ ಅವರಾಗ ಅವರೇ ಕೆಲಸದವ್ರು ಇಟ್ಟು ಅವರಾಗ ಅವರ ಕೆಲಸ ಮಾಡಿ ಇವತ್ತು ನಾವು ರಾಜ್ಯದಲ್ಲಿ ಪ್ರಥಮ ಸಂಘವಾಗಿ ಘೋಷಿಸಿ ಇವತ್ತು ಕರ್ನಾಟಕ ರಾಜ್ಯ ಕಾರ್ಯ ಪತ್ರ ಸಂಘವನ್ನು ಸಹ ಅತ್ಯುತ್ತಮ ಸಂಘ ಅಂತ ಉಂಟು ನಮಗೆ ಪ್ರಶಸ್ತಿ ಸಹ ನೀಡಿದೆ ದಾವಣಗೆರೆಯಲ್ಲಿ ಸಮಾರಂಭ ನಡೆದಾಗ ಕೋಲಾರ ಜಿಲ್ಲೆ ಅತ್ಯುತ್ತಮ ಸಂಘ ಅಂತ ಉಂಟು ಪ್ರಶಸ್ತಿ ಸಹ ನೀಡಿದೆ ಇವತ್ತು ಗೋಪಿನಾಥ್ ಅವರು ಹೇಳಿದರೆ ಪತ್ರಕರ್ತ ಸಮಸ್ಯೆಗಳು ನನಗೆ ತುಂಬಾ ಜಾಸ್ತಿ ಹೆಚ್ಚು ಕಾಣ್ತಾ ಇದೆ ಒಬ್ಬ ಸಂಪಾದಕರಿರ್ಬೋದು ಇರ್ಬೋದು ಇರ್ಬೋದು ಜಿಲ್ಲಾ ವರದಿಗಾರರಿಗೆ ಅವ್ರಿಗೆ ಅವ್ರಿಗೆ ಆದ ಸಂಬಳ ಕೊಡ್ತಾರೆ ಸಂಪಾದಕರಿಗೆ ಏನು ಸಂಬಳ ಕೊಡಲ್ಲ ಅಲ್ಲಿ ನಾವು ವರ್ಕ್ ಮಾಡೋರು ವರದಿಗಾರು ಸಹ ಸಂಬಳ ಸಿಗೋದೇ ಇಲ್ಲಿ ನಾಯಕ ಇವತ್ತು ಅವರ ಕುಟುಂಬನ ಪೋಷಣೆ ಮಾಡಬೇಕಾದ್ರೆ ಸುಮಾರು ಇಪ್ಪತ್ತೈದರಿಂದ ತಿಂಗಳ ಘೋಷಣೆ ಮಾಡ್ತಾರ ಸ್ಯಾಲರಿಯೇ ಇಲ್ಲ ಸಂಪಾದಕರೇನು ಪೇಪರ್ ಒಂದು ಪೇಪರ್ ತರಬೇಕಾದ್ರೆ ಅವ್ರ ಕಣ್ಣೀರು ಬರ್ತದೆ ಬೆಳಿಗ್ಗೆ ಅಪೇಕ್ಷೆ ನಾಳೆ ಬೆಳಿಗ್ಗೆ ಏನ್ ಮಾಡೋದು ನಾಳೆ ಬೆಳಿಗ್ಗೆ ಏನ್ ಮಾಡೋದಪ್ಪ ಅಂತ ಆ ತರ ಪರಿಸ್ಥಿತಿಯಲ್ಲಿ ಯಾಕಂದ್ರೆ ಇವತ್ತು ಜಿಲ್ಲಾಧಿಕಾರಿ ಪತ್ರಕರ್ತರಾಗಿ ಪತ್ರಕರ್ತರ ಸಂಕಷ್ಟಗಳು ಪತ್ರಕರ್ತರು ಸಮಸ್ಯೆಗಳು ಪತ್ರಕರ್ತರಿಗೆ ಕುಂದುಕೊರತೆ ಎಷ್ಟು ಏನು ಅನ್ನೋದು ಯಾಕಂದ್ರೆ ಬಹಳ ಹತ್ತು ಇವತ್ತಿನ ಐ ಎ ಎಸ್ ಮಾಡಿ ಇವತ್ತು ನಮ್ಮ ಕೋಲಾರ ಜಿಲ್ಲೆ ಜಿಲ್ಲಾಧಿಕಾರಿಗಳಾಗಿ ಸೇವೆ ಸಂಸ್ಥಾನ ಸಲ್ಲಿಸ್ತಾ ಇದ್ದಾರೆ